ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂಗೀತಾ ಶೃಂಗೇರಿ. ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಟಾಸ್ಕ್ ಕೊಡೋಣ ಅಂತ ಇದ್ದೆ. ಇಲ್ಲಿ ಬಿಗ್ ಬಾಸ್ನ ಎರಡು ಕಂಟೆಸ್ಟೆಂಟ್ಸ್ ಇದ್ದಾರೆ, ದಯವಿಟ್ಟು ಇಲ್ಲಿ ಬನ್ನಿ. ಅಜ್ಜ ಮೂರಿದ್ದಾರೆ, ಬನ್ನಿ ಬನ್ನಿ. Come here Divya, Diu come here, come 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 come.
ಇದು ಟಾಸ್ಕಾ? ಎಂತ ಟಾಸ್ಕ್?
ಇವಾಗ ರುದ್ರ ಗರುಡ ಪುರಾಣ ಇದನ್ನ 10 ಸತಿ ಹೇಳ್ಬೇಕು ಸ್ಪೀಡ್ ಆಗಿ, rapid fire.
ಹಾ,
Come on, let's do it.
ಯಾರು ಎಣಿಸ್ಕೊಂತಾರೆ?
ನಾನು ರ್ಯಾಪಿಡ್ ಫೈರ್ ನಿಲ್ಸಂಗಿಲ್ಲ, ಫಾಸ್ಟ್ ಆಗಿ ಹೇಳ್ಬೇಕು.
ಓಕೆ, ಬಿಗ್ ಬಾಸ್ ಸಂಗೀತ ಅವರು ನಮಗೆ ಟಾಸ್ಕ್ ನೀಡ್ತಾ ಇದ್ದಾರೆ. ಓಕೆ, here it goes. ನೀವು ಸ್ಟಾರ್ಟ್ ಮಾಡ್ತೀರಾ?
ನೀವು ಸ್ಟಾರ್ಟ್ ಮಾಡಿ.
ರುದ್ರ ಗರುಡ ಪುರಾಣ, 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 ರುದ್ರ ಗರುಡ ಪುರಾಣ,
ಏ 9 ಆಗಿದ್ದು.
ರುದ್ರ ಗರುಡ ಪುರಾಣ.
ಓಕೆ.
ಗುಡ್ ಗುಡ್. ಡಿಯು ನೀವು ನೆಕ್ಸ್ಟ್.
ರುದ್ರ ಗರುಡ ಪುರಾಣ, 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 ರುದ್ರ ಗರುಡ ಪುರಾಣ.
ಏ ರದ್ರ ಆಗೋಯ್ತು, ರದ್ರ ಆಗೋಯ್ತು, ರದ್ದು ರದ್ದಿದು ರದ್ದು.
ಏ ಇಲ್ಲ ಇಲ್ಲ, ರುದ್ರ ರುದ್ರ.
ನೈಸ್. ಡಿಯು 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 ನೋಡಿ, ಡಿಯು ಡಿಯು ಬನ್ನಿ ಡಿಯು.
ಬನ್ನಿ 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 ಬನ್ನಿ. ಓಕೆ ಓಕೆ, ನೀವೇ ಹೇಳಿ ಈಗ.
ಪರವಾಗಿಲ್ಲ, ಇಲ್ಲಿ ವಿನ್ನರ್ ಬಂದ್ಬಿಟ್ಟು ನಾನು, ಟಾಸ್ಕ್ ಕೊಟ್ಟಿರೋದು ನಾನಲ್ವಾ?
ಇವಾಗ ಅಲ್ಲ, ಇವಾಗ ನಿಮ್ಗೆ ಟಾಸ್ಕ್, ನೀವ್ ಹೇಳಿ ಈಗ.
ಅಯ್ಯಯ್ಯೋ, ಇದ್ಯಾ ಮೋಸ.
ಇಲ್ಲ ಅಷ್ಟೇ. ಸೊ thank you ಈ ಒಂದು ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಇಬ್ರು ಕೂಡ ವಿನ್ನರ್ ಎಲ್ಲ ಹೋಗ್ತೀರಿ.
ಅಲ್ಲ, ನೀವ್ ಹೇಳಿ ಈಗ, ನೀವ್ ಹೇಳಿ.
ಬಿಗ್ ಬಾಸ್ ಮೋಸ ಆಗ್ತಾ ಇದೆ ಬಿಗ್ ಬಾಸ್.
ನಾನು ಹೇಳಲ್ಲ, ಅದು ಯಾವತ್ತೂ ಆಗ್ಯದೆ.
ಮೋಸ ಆಗ್ತಿದೆ.
ನಾನು ಹೇಳೋದು ಆಗ್ಲಿ ತೆಗೀರಿ ಬಿಗ್ ಬಾಸ್. ಹಾಯ್, ನಾವು ಹಂಗೆ ಫೇಮಸ್ಸು. ಸೊ ಎಸ್, ರುದ್ರ ಗರುಡ ಪುರಾಣ ನೋಡಿದೆ ಇವಾಗಷ್ಟೇ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಸುಮಾರಷ್ಟು ಇನ್ಸಿಡೆಂಟ್ಸ್ ಈ ಸ್ಟೋರೀಸ್ ನಂಗೆ ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ನಾನು ಅದನ್ನ ಲೀಕ್ ಮಾಡೋಕೆ ಹೋಗಲ್ಲ, ಬಟ್ ನಂಗೆ ಇಷ್ಟ ಆಗಿರೋದು ಏನು ಅಂದರೆ ಇದರಲ್ಲಿರೋ twist, turns, mystery and suspense, horror ಕೂಡ ಇದೆ. ಒಂದು ಪಾಯಿಂಟಲ್ಲಿ ನಾನು ತಿರುಗಿ ಕೇಳಿದೆ ಇದೇನು ಹಾರರ್ ಮೂವಿನಾ ಅಂತ, ಆ ಪಾಯಿಂಟಿಗೂ ಬಂದಿತ್ತು. ನಾನು ಖುಷಿಯಾಗಿರೋದು ನೋಡಿದ್ರೆ ನಿಮಗೆ ಗೊತ್ತು ಅನಿಸ್ತಾ ಇರ್ಬೋದು ನಾನು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ, ಯಾಕೆ ಇಷ್ಟು ಥ್ರಿಲ್ ಆಗಿದ್ದೀನಿ ಅಂತ. Because ತುಂಬ ಚೆನ್ನಾಗಿದೆ ಕತೆ. ರಿಷಿ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ಪೆಷಲಿ the writer ನನಗೆ ಹೇಳಲೇಬೇಕು, ತುಂಬ ಚೆನ್ನಾಗಿ ಕತೆನ ಟ್ವಿಸ್ಟ್ ಆ್ಯಂಡ್ ಟರ್ನ್ಸಲ್ಲಿ ಬರೆದಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ. ದಯವಿಟ್ಟು OTT ಬರೋ ತನಕ ಕಾಯಬೇಡಿ, OTTಲೂ ನೋಡಿ, ಆದರೆ ಮತ್ತೊಮ್ಮೆ ನೋಡಿ. ಬಟ್ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಯಾವಾಗಲೂ ಡಿಫ್ರೆಂಟ್ ಆಗಿರುತ್ತೆ, ಯಾವಾಗಲೂ ಅದು ಸಿಗೋದಿಲ್ಲ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಅಫ್ಕೋರ್ಸ್ ಸಿನಿಮಾ ನನ್ನ ಇನ್ವೈಟ್ ಮಾಡಿದ್ರು, ಪ್ರಭಾಕರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಕೂಡ ಇದರಲ್ಲಿ, ಆ್ಯಂಡ್ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಕಾಸ್ಟ್ ಅಂಡ್ ಪರ್ಫಾರ್ಮೆನ್ಸ್ ಓವರ್ all ತುಂಬ ಚೆನ್ನಾಗಿತ್ತು. ಸ್ಪೆಷಲಿ the climax ನನ್ನ ಫೇವ್ರೇಟ್ ಪೋರ್ಷನ್ ಅದು, ನಂಗೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಬಂದು ಥಿಯೇಟ್ರಲ್ಲಿ ಈ ಮೂವಿನ ನೋಡಿ. Thank you.